10, 9, 8, 7, 6, 5, 4, 3, 2, 1, 0.
आज भारत दुनिया का चौथा ऐसा देश बन चुका है।
ಭಾರತದ ಮೊದಲ ರಾಷ್ಟ್ರೀಯ ಬಾಹ್ಯಾಕಾಶ ದಿನ ನ್ಯಾಷನಲ್ ಸ್ಪೇಸ್ ಡೇ ಇವತ್ತು ಆಚರಿಸಲಾಗ್ತಾ ಇದೆ. Chandrayaan-3 ಲ್ಯಾಂಡಿಂಗ್ನ ವಾರ್ಷಿಕೋತ್ಸವ ಕೂಡ ಆಗಿದೆ. ಈ ವಿಶೇಷ ದಿನ ಹಿನ್ನೆಲೆ ISRO Vikram Lander ಮತ್ತು Praghyan Rover ಸೆರೆ ಹಿಡಿದ ಹೊಸ ಚಿತ್ರಗಳನ್ನು ಬಿಡುಗಡೆ ಮಾಡಿದೆ. ಈ ಕೆಲವು ಚಿತ್ರಗಳು ಚಂದ್ರನ ಮೇಲ್ಮೈಯಲ್ಲಿ ಪ್ರಗ್ಯಾನ್ ರೋವರ್ನ ಮೊದಲ ಕ್ಷಣಗಳು ಮತ್ತು ಕಾರ್ಯಾಚರಣೆಯ ಇತರ ಹಂತಗಳನ್ನು ಒಳಗೊಂಡಿದೆ. ಭಾರತೀಯ ಬಾಹ್ಯಾಕಾಶ ಸಂಸ್ಥೆಯಿಂದ ಇತ್ತೀಚಿನ ಅಪ್ಡೇಟ್ ಒದಗಿಸುವ ISRO ಬಾಹ್ಯಾಕಾಶ ಯಾನ ವಿಕ್ರಮ್ನಲ್ಲಿರುವಂತಹ ಲ್ಯಾಂಡರ್ ಇಮೇಜರ್ LI ಮತ್ತು ರೋವರ್ ಇಮೇಜರ್ RI ಚಿತ್ರಗಳನ್ನು ತೆಗೆದಿದೆ ಅಂತ ಹೇಳಿದೆ. RI ಕ್ಯಾಮೆರಾದಿಂದ ಸೆರೆ ಹಿಡಿಯಲಾದಂತಹ ಚಿತ್ರಗಳಲ್ಲಿ ಒಂದಾದ Praghyan Rover ಚಂದ್ರನ ಮೇಲ್ಮೈನಲ್ಲಿ ಭಾರತದ ರಾಷ್ಟ್ರೀಯ ಲಾಂಛನವನ್ನು ಮುದ್ರಿಸುವಂತಹ ಪ್ರಯತ್ನಗಳ ಅತ್ಯುತ್ತಮ ದೃಶ್ಯವನ್ನು ಒದಗಿಸುತ್ತದೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಲಾಗಿದೆ. ಇನ್ನು ನಮಗೆ ತಿಳಿದಿರುವಂತೆ ದಕ್ಷಿಣ ಧ್ರುವದ ಸಮೀಪವಿರುವ ಚಂದ್ರನ ಮಣ್ಣಿನ ವಿನ್ಯಾಸವು ನಿರೀಕ್ಷಿಸಿದಕ್ಕಿಂತ ವಿಭಿನ್ನವಾಗಿದೆ ಅಂತ ಕಂಡುಬಂದಿದ್ರಿಂದ ಭಾರತದ ರಾಷ್ಟ್ರೀಯ ಲಾಂಛನವನ್ನು ಮುದ್ರಿಸುವಂತಹ ಪ್ರಯತ್ನ ಹೆಚ್ಚು ಯಶಸ್ವಿಯಾಗಲಿಲ್ಲ ಅಂತ ISRO ಹೇಳಿದೆ. ಇನ್ನು Praghyan Rover nav ಕ್ಯಾಮ್ ಕಪ್ಪು ಬಿಳುಪು ಕ್ಯಾಮೆರಾ ಆಗಿದೆ. ವಿಕ್ರಮ್ನಲ್ಲಿರುವಂತಹ ಕ್ಯಾಮೆರಾಗಳು ಬಣ್ಣದ ಕ್ಯಾಮೆರಾಗಳಾಗಿವೆ ಅಂತ ISRO ತಿಳಿಸಿದೆ. ಇನ್ನು ಭಾರತದ ಮೂರನೇ ಚಂದ್ರಯಾನ ಮಿಷನ್ Chandrayaan-3 ಯಶಸ್ವಿಯಾಗಿ ಚಂದ್ರನ ಮೇಲೆ ಇಳಿದಿದೆ. 2023 ಜುಲೈ 14ರಂದು ಪ್ರಾರಂಭವಾಗಿದ್ದ ಈ ಕಾರ್ಯಾಚರಣೆಯಲ್ಲಿ ಉಡಾವಣೆಯಾದ ಲ್ಯಾಂಡರ್ 2023 ಆಗಸ್ಟ್ 23ರ ಸಂಜೆ 6:04ಕ್ಕೆ ಚಂದ್ರನ ಮೇಲ್ಮೈಯಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿತ್ತು. ಅದಾದ ಬಳಿಕ Praghyan Rover ಚಂದ್ರನ ಮೇಲೆ ಇಳಿದು ಹಲವು ಕೆಲಸಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿತ್ತು. ಚಂದ್ರನ ಮೇಲೆ ಆಮ್ಲಜನಕ, ಗಂಧಕ ಸೇರಿ ಹಲವು ಅಂಶಗಳು ಇರೋದನ್ನ ಪತ್ತೆ ಮಾಡಿ ಚಂದ್ರನ ಮೇಲಿನ ತಾಪಮಾನದ ಬಗ್ಗೆ ವೈಜ್ಞಾನಿಕ ಮಾಹಿತಿಯನ್ನು ಕೂಡ ಪ್ರಗ್ಯಾನ್ ನೀಡಿತ್ತು. ಈ ಮಿಷನ್ ಭಾರತದ ಬಾಹ್ಯಾಕಾಶ ಪರಿಶೋಧನಾ ಯಾತ್ರೆಯಲ್ಲಿ ಪ್ರಮುಖ ಮೈಲಿಗಲ್ಲಾಗಿದೆ. ಇನ್ನು ಭಾರತದ ಬಾಹ್ಯಾಕಾಶ ಸಾಧನೆಗಳ ಪೈಕಿ Chandrayaan-3 ಯೋಜನೆಗೆ ವಿಶೇಷ ಸ್ಥಾನವಿದೆ. Vikram Lander ಚಂದ್ರನ ದಕ್ಷಿಣ ಧ್ರುವಕ್ಕೆ ಇಳಿದ ಸಂಭ್ರಮವನ್ನು ಸ್ಮರಣೀಯಗೊಳಿಸಲು ಭಾರತ ಸರ್ಕಾರ ಆಗಸ್ಟ್ 23ರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತ ಆಚರಿಸಲು ಮುಂದಾಗಿದೆ. ನೆರಳಿನಿಂದ ಆವೃತವಾಗಿರುವಂತಹ ಚಂದ್ರನ ದಕ್ಷಿಣ ಧ್ರುವದ ಪ್ರದೇಶದಲ್ಲಿ ನೀರು ಇರುವ ಸಾಧ್ಯತೆಯ ಕಾರಣದಿಂದ ISRO ಅಲ್ಲಿ ಸಂಶೋಧನೆ ನಡೆಸಲು ಹೆಚ್ಚು ಆಸಕ್ತವಾಗಿದೆ.
हमारी युवा पीढ़ी को निरंतर प्रेरणा मिलती रहे, इसके लिए एक और निर्णय लिया गया है। 23 अगस्त को जब भारत ने चंद्रमा पर तिरंगा फहराया, उस दिन को अब हिंदुस्तान नेशनल स्पेस डे के रूप में मनाया जाएगा।
जब हर वर्ष National Space Day science, technology और इनोवेशन की स्पिरिट को सेलिब्रेट करेगा, हमें हमेशा हमेशा के लिए प्रेरित करता रहेगा।